ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಮನೆಯಲ್ಲಿ ಈ ಒಂದು ವಸ್ತು ಇದ್ದರೆ ಸಾಕು, ಎಲ್ಲ ರೀತಿಯ ಕಾಯಿಲೆಗಳು ಮಾಯ. ಈ ವಸ್ತು ಇಲ್ಲ ಅಂದರೆ ಎಲ್ಲ ಕಾಯಿಲೆಗಳು ಬರಲಿಕ್ಕೆ ಒಂದು ಅವಕಾಶ ಇರ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಮನೆಯಲ್ಲಿ ಶೇಖರಿಸಬೇಕು. ಶುಂಠಿ ಕಾಫಿ, ಶುಂಠಿ ಟೀ, ಶುಂಠಿಯಿಂದ ಮಾಡಲ್ಪಟ್ಟ ಅನೇಕ ಪಾನೀಯಗಳು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ನಮ್ಮ ದೇಹಕ್ಕೆ ಬೆನಿಫಿಟ್ ಸಿಗ್ತವೆ. ಈ ಶುಂಠಿ ಎಂಬುದು ಎಲ್ಲ ನೋವುಗಳಿಗೂ, ಪ್ರತಿಯೊಂದು ಮೈಕಾಲು ನೋವು, ಪ್ರತಿಯೊಂದಕ್ಕೂ ಇದೊಂದು ನೋವುಗಳಿಗೆ, ಪ್ರತಿಯೊಂದು ಡೈಜೆಷನ್ಗೆ, ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ದೇವಲ್ಲ, ಆ ಥರ ಎಲ್ಲ ಪ್ರತಿಯೊಂದಕ್ಕೂ ಇದು ಔಷಧ ಆಗುತ್ತೆ. ಇದರಲ್ಲಿ ಏನಪ್ಪ ನಮ್ಮ ನಾವು ಮಾಡೋ ತಪ್ಪೇನಪ್ಪ ಅಂದರೆ ವಿರುದ್ಧ ಆಹಾರಗಳು ಜಾಸ್ತಿ ಸೇವನೆ ಮಾಡ್ತೀವಿ ನಾವು. ವಿರುದ್ಧ ಆಹಾರಗಳಿಂದ ನಮಗೆ ಅನೇಕ ರೀತಿಯ ತೊಂದರೆಗಳಾಗ್ತವೆ. ಮೀನು ಸೇವನೆ ಮಾಡಿ ಹಾಲು ಕುಡಿದಾಗ ಚರ್ಮ ರೋಗ ಬರ್ತದೆ. ಜೇನುತುಪ್ಪ ಅತಿ ಬಿಸಿ ನೀರು ಅಥವಾ ಕಾಯಿಸಿ ಸೇವನೆ ಮಾಡಿದ್ರೆ ಕ್ಯಾನ್ಸರ್ ಇದಾಗುತ್ತೆ. ಮಜ್ಜಿಗೆ, ಮೊಸರು ಪ್ಲಸ್ ಹಾಲು ಹಾಕ್ಕೊಂಡು ಕುಡಿದ್ರೆ ಅನೇಕ ರೀತಿಯ ವಾತ, ಪಿತ್ತ, ಕಫ ಜಾಸ್ತಿ ಆಗುತ್ತೆ, ಏರ್ಪೇರಾಗುತ್ತೆ. ಜಾಸ್ತಿಗಿಂತ ಏರ್ಪೇರಾಗುತ್ತೆ. ಅವು ಸಮ ಇರಬೇಕು ಯಾವತ್ತು, ಏರ್ಪೇರು ಆಗಬಾರ್ದು. ಮತ್ತು ಹುಳಿ ಇರುವಂತಹ ಹಣ್ಣುಗಳನ್ನು ತಿಂದು ಮತ್ತೆ ಸಿಹಿಯನ್ನು ತಿಂತಾರೆ, ಅದು ತಪ್ಪು. ಮತ್ತು ಹಾಲಲ್ಲಿ ಯಾವುದೇ ಕಾರಣಕ್ಕೆ ಹಣ್ಣುಗಳನ್ನು ಹಾಕಿ ಸೇವನೆ ಮಾಡಬಾರ್ದು. ಮತ್ತು ಈ ಹಾಲಿಗೆ ಉಪ್ಪು ಹಾಕಬಾರ್ದು. ಇವೆಲ್ಲ ವಿರುದ್ಧ. ಯಾಕಂದರೆ ತಿಳ್ಕೊಳ್ಳಿ, ಈ ತಿಳ್ಕೊಂಡ್ರೆ ಸಾಕು ಯಾವ ಕಾಯಿಲೆಗಳು ಬರಲ್ಲ. ನಾವು ಯಾವಾಗ ತಿಳ್ಕೊಳ್ಳಲ್ವೋ, ಯಾ ವಿರುದ್ಧ ಆಹಾರ ಸೇವನೆ ಮಾಡ್ತಾಯಿರ್ತೀವಿ ಬಾಯಿ ರುಚಿಗೆ ಅಂತ, ಅಥವಾ ಇನ್ನೊಬ್ರು ಯಾರೋ ಹಾಕ್ಕೊಡ್ತಾರೆ, ಅವರೇ ಜನಗಳ ಹಾಡು, ಜನಗಳು ಮಾತಾಡೋದನ್ನು ಕೇಳಿ ನಾವು ಮಾಡ್ಕೊತೀವಿ, ತಪ್ಪಾಗುತ್ತೆ. ನಮ್ಮ ದೇಹಕ್ಕೆ ಯಾವ ವಸ್ತು ಬೇ ಸೇವನೆ ಮಾಡಿದಾಗ ಒಳ್ಳೆಯದಾಗುತ್ತೆ ಅಂತ ತಿಳ್ಕೊಂಡು ಸೇವನೆ ಮಾಡ್ತಾ ಬಂದು ನಾವು ಯಾವ ಕಾಯಿಲೆಗಳ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನಮಸ್ಕಾರ ಸ್ನೇಹಿತರೆ.